ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಲಿಂಗಸಗೂರು ತಾಲೂಕಿನ ಗೌಳೂರು ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದ ಸಮುದಾಯ ಭವನದಲ್ಲಿ ಸೋಮವಾರ ರೈತರಿಗೆ ಪ್ರಮುಖ ಬೆಳೆಗಳ ಕುರಿತು ತಾಂತ್ರಿಕ ತರಬೇತಿ ಕೊಡುವ ಕಾರ್ಯಕ್ರಮ ಕೃಷಿ ತಂತ್ರಜ್ಞಾನ ಸಂಸ್ಥೆ ರಾಯಚೂರು ಹಾಗೂ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಲಿಂಗಸಗೂರು ಇವರ ಸಹಭಾಗಿತ್ವದಲ್ಲಿ ಜರುಗಿದೆ. ತರಬೇತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಹಾಗೂ ಐಐಟಿ ಸದಸ್ಯರು ಆದ ಡಾಕ್ಟರ್ ಬಿವಿ ಪಾಟೀಲ್, ರಾಯಚೂರು ಕೃಷಿ ವಿವಿಯ ನಿವೃತ್ತ ಡೀನ್ ಡಾಕ್ಟರ್ ಸತ್ಯನಾರಾಯಣ ರಾವ್, ನಿವೃತ್ತ ಡೀನ್ ಡಾಕ್ಟರ್ ಎಂ ಭೀಮಣ್ಣ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ರಾಯಚೂರಿನ ಕೃಷಿ ತಂತ್ರಜ್ಞರ ಸಂಸ್ಥೆ ಅಧ್ಯಕ್ಷರು ಆದ ಆರ್ಎ ಪಾಟೀಲ್ ಅವರು ಮಾತನಾಡಿದರು. ಲಿಂಗಸಗೂರು ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಮುಖ್ಯಸ್ಥರು ಆದ ಡಾಕ್ಟರ್ ವಾಣಿಶ್ರೀ ಅವರು ಸ್ವಾಗತಿಸಿ, ನಿರೂಪಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳು ಆದ ಗುರುನಾಥ, ಗ್ರಾಮದ ಹಿರಿಯರು ಆದ ರಾಜಯ್ಯ ಸ್ವಾಮಿ ಗಣಾಚಾರಿ, ರೈತ ಸಂಘದ ತಾಲೂಕು ಅಧ್ಯಕ್ಷ ಮಲ್ಲಣ್ಣ ಕೋಡೂರು, ಶಿವರಾಜ್ ಬೆಣ್ಣೆ, ಸಾಹೇಬ್ ಗೌಡ, ವೀರಭದ್ರಪ್ಪ ಕಡ್ಡೋಣಿ, ಸಿದ್ದೇಶ್ ಮಾಸರೆಡ್ಡಿ, ಮಲ್ಲಯ್ಯ ಸ್ವಾಮಿ, ಮಲ್ಲಣ್ಣ ಕಡ್ಡೋಣಿ, ಅಮರೇಶ್ ಬೆಣ್ಣೆ, ಸಿದ್ದಣ್ಣ ಮಡಿಕೇರ, ತಿಮ್ಮಣ್ಣ ಸೇರಿದಂತೆ ಗ್ರಾಮದ ಅನೇಕ ರೈತರು ಉಪಸ್ಥಿತರಿದ್ದರು. Somashekara Nayak, S Sarkar news.